ಜಿಲ್ಲೆಯ ಶ್ರೀರಂಗಪಟ್ಟಣ ಕ್ಷೇತ್ರದ ಅಭಿವೃದ್ಧಿಗೆ ಕಳೆದ ಎಂಟು ತಿಂಗಳಿಂದ ಇನ್ನೂರು ಕೋಟಿ ರೂ ಅನುದಾನವನ್ನು ಬಿಡುಗಡೆ ಮಾಡಲಾಗಿದ್ದು, ಶೀಘ್ರದಲ್ಲೇ ಅಭಿವೃದ್ಧಿ ಕಾಮಗಾರಿಗಳು ಆರಂಭಗೊಳ್ಳಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ವಿಶ್ವಾಸ ವ್ಯಕ್ತಪಡಿಸಿದರು. ತಾಲೂಕಿನ ತಗ್ಗಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ನಾಡ ಕಚೇರಿ ಭೂಮಿ ಪೂಜೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ಉದ್ಘಾಟನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಕೊತ್ತತ್ತಿ ಎರಡನೇ ವೃತ್ತ ಸೇರಿದಂತೆ ಶ್ರೀರಂಗಪಟ್ಟಣ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ವಿಶೇಷ ಆದ್ಯತೆ ನೀಡಲಾಗಿದ್ದು, ನೀರಾವರಿ ಇಲಾಖೆಗೆ ನೂರು ಕೋಟಿ ರೂ, ಲೋಕೋಪಯೋಗಿ ಇಲಾಖೆಗೆ ಐವತ್ತು ಕೋಟಿ ರೂ ಸೇರಿದಂತೆ ಇನ್ನೂರು ಕೋಟಿ ರೂ ಬಿಡುಗಡೆ ಮಾಡಲಾಗಿದ್ದು, ಕ್ಷೇತ್ರದ ಜನ ಅಭಿವೃದ್ಧಿ ಕಾರ್ಯವನ್ನ ಬೆಂಬಲಿಸಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ತಗ್ಗಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಟಿಜೆ ಅರ್ಪಿತಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಕಾದು ನೋಡ್ದು ಐದು ವರ್ಷ ನೀವೆಲ್ಲ ನೋಡಿದ್ದೀರ. ಸೊ ಅದು ರಾಜ್ಯದ ಲೀಡರ್ಗಳಿರ್ಬೋದು, ಈ ಜಿಲ್ಲೆಯ ಶಾಸಕರುಗಳಾಗಿದ್ದವ್ರು ಇರ್ಬೋದು, ಮುಖಂಡರುಗಳಿರ್ಬೋದು, ಈ ಜಿಲ್ಲೆಗೆ ಈ ಕ್ಷೇತ್ರಕ್ಕೆ ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ನೀವು ಕಣ್ಣು ಮುಂದೆ ನೋಡಿದ್ದೀರ. ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಇವತ್ತು ಇದೇ ಚೆಸ್ಕಾಮ್ನ ಅಧ್ಯಕ್ಷರಾಗವರಲ್ಲ, ನೀವೆಲ್ಲ ಬೈಕೆ ಮಾಡಿದಂಥ ಅಲ್ಲಿದ್ದಿದ್ರೆ ಚೆಸ್ಕಾಮ್ ಅಧ್ಯಕ್ಷರಲ್ಲ, ಇನ್ನೊಂದು ಸಣ್ಣ ಇದನ್ನೂ ಸಹ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹೌದು, ನಾನು ಅಲ್ಲಿ ಮಂತ್ರಿ ಆಗಿದ್ದೆ, ಇಲ್ಲೂ ಮಂತ್ರಿ ಆಗಿದ್ದೀನಿ. ಆದರೆ ಇಲ್ಲಿ ಮಂತ್ರಿ ಆಗಿರೋ ವ್ಯತ್ಯಾಸನೇ ಬೇರೆ, ಅಲ್ಲಿ ಮಂತ್ರಿ ಆಗಿರೋ ವ್ಯತ್ಯಾಸನೇ ಬೇರೆ. ಆದರೆ ಈ ಜಿಲ್ಲೆಗೆ ನಮ್ಮ ಋಣ ಇದೆ, ತೀರಿಸ್ಬೇಕು ಅಂತಿದ್ದೀವಿ. ಅದಕ್ಕೆ ನಿಮ್ಮ ಸಹಕಾರ. ಇವತ್ತೇನು ಆರು ಜನ ಗೆಲ್ಸಿದ್ರಿ, ಅದ್ರ ಜೊತೆಗೆ ಇವತ್ತು ಮುಂದಿನ ದಿನದಲ್ಲಿ ನೀವು ಶಕ್ತಿ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಎಲ್ಲ ಸುತ್ತಮುತ್ತ ನಮ್ಮ ಕೊತ್ತತ್ತಿ ಮೊದಲನೇ ಎರಡನೇ ಸರ್ಕಲ್ಲಿನ ಮಂಡ್ಯ ತಾಲೂಕು ಸೇರ್ತಕ್ಕಂಥ ನಿಮ್ಮೆಲ್ಲ ಗ್ರಾಮಗಳಿದೆ, ನೀವೆಲ್ಲ ಮುಖಂಡರಿದ್ದೀರಿ, ಸಾರ್ವಜನಿಕರಿದ್ದೀರಿ. ವೈಯಕ್ತಿಕವಾದಂಥ ಸಮಸ್ಯೆ ಪಕ್ಷಾತೀತವಾಗಿ ಯಾರೇ ಬರಲಿ, ಯಾರದೇ ಸಮಸ್ಯೆ ಇರಲಿ, ಬಾಬಣ್ಣನೂ ಮಾಡ್ತಾರೆ, ನಾನೂ ಮಾಡ್ತೀನಿ. ನಿಮಗೆ ಒಂದು ವರ್ಷದೊಳಗಡೆ ನಿಮ್ಮ ಖಾತೆಗಳಿರ್ಬೋದು, ಪಂಚಾಯತಿಲಿರ್ತಕ್ಕಂಥ ವ್ಯತ್ಯಾಸಗಳಿರ್ಬೋದು, ಅಥವಾ ನಿಮ್ಮ ಸ್ಟೇಷನಲ್ಲಿರ್ತಕ್ಕಂಥ ವ್ಯತ್ಯಾಸಗಳಿರ್ಬೋದು, ಅದು ಭೌತಿಕ ಖಾತೆ ಇರ್ಬೋದು, ಆರ್ ಟಿ ಸಿ ಕರೆಕ್ಷನ್ ಇರ್ಬೋದು, ಇನ್ನಿತರೆ ಯಾವುದೇ ಇರ್ಬೋದು. ತಹಸೀಲ್ದಾರ್ ಇಲ್ಲೇ ಕೂತವ್ರೆ, ಒಂದು ರೂಪಾಯಿ ತಹಸೀಲ್ದಾರ್ ಆಫೀಸಲ್ಲಿ ಖರ್ಚು ಮಾಡಬೇಡಿ, ನೇರ ಹೋಗಿ ಅವ್ರು ಮಾಡದೇ ಇದ್ರೆ ಬಾಬಣ್ಣ ಇದ್ದಾರೆ, ನಾನಿದ್ದೀವಿ, ಹೇಳ್ತೀವಿ. ನಿಮ್ಮೆಲ್ಲ ಸಮಸ್ಯೆಯನ್ನು ಒಂದು ವರ್ಷದೊಳಗಡೆ ಹಳೆಯ ಸಮಸ್ಯೆಯನ್ನು ಈಗಾಗಲೇ ಎಪ್ಪತ್ತು ಪರ್ಸೆಂಟ್ ಬಗೆಹರಿಸಿದ್ವಿ, ಇನ್ನು ಮೂವತ್ತು ಪರ್ಸೆಂಟ್ ಬಗೆಹರಿಸ್ತೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ತಿಂಗಳು ಬರ್ತಕ್ಕಂಥ ಸಮಸ್ಯೆಯನ್ನು ಮುಂದಿನ ತಿಂಗಳ ಒಳಗಡೆ ಬಗೆಹರಿಸ್ತಕ್ಕಂಥ ಸೂಚನೆಯನ್ನು ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಅದನ್ನು ಮಾಡ್ತಾರೆ, ಅದನ್ನು ಸಹ ನಾವು ಜವಾಬ್ದಾರಿಯನ್ನು ತಗೋತೀವಿ. ಜೊತೆಗೆ ಅಭಿವೃದ್ಧಿ ಕೆಲಸ, ಮಂಡ್ಯದಿಂದ ಇಲ್ಲಿಗೆ ಹಾಳಾಗಿರ್ತಕ್ಕಂಥ ರಸ್ತೆ ಎಷ್ಟು ವರ್ಷದಿಂದ ಆಗಿಲ್ಲ. ಹಿಂದೆ ಒಂದು ಶಾಸಕ ಆಗಿದ್ದಾಗ ಈ ಭಾಗದಲ್ಲಿ ಡೆವಲಪ್ಮೆಂಟ್ ಕೆಲಸ ಮಾಡಿದರು ಶಾಸಕರು. ಇವತ್ತು ಸಹ ಈಗಾಗಲೇ ಐದು ವರ್ಷ ನೂರು ಕೋಟಿ ಗ್ರಾಂಟ್ ತರಕ್ಕಾಗಿರ್ಲಿಲ್ಲ. ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇವತ್ತು ನಿಮ್ಮ ವಿಧಾನಸಭಾ ಕ್ಷೇತ್ರ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಕೊತ್ತತ್ತಿ ಮೊದಲು ಎರಡನೇ ಸರ್ಕಲ್ ಮತ್ತು ಶ್ರೀರಂಗಪಟ್ಟಣ ತಾಲೂಕಿನ ಅಭಿವೃದ್ಧಿಗೆ ಇವತ್ತು ಹೆಚ್ಚು ಕಡಿಮೆ ನೀರಾವರಿ ಇಲಾಖೆ, ಲೋಕೋಪಯೋಗಿ ಇಲಾಖೆಯಿಂದ ಇನ್ನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಈ ಎಂಟು ತಿಂಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಪಿ ಡಬ್ಲ್ಯೂ ಡಿಯಿಂದಲೇ ಐವತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ. ನೀರಾವರಿ ಇಲಾಖೆಯಲ್ಲಿ ನೂರಿಂದ ನೂರೈವತ್ತು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಈ ಎಂಟು ತಿಂಗಳಲ್ಲಿ ಇನ್ನೂರು ಕೋಟಿ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದಾರೆ. ಅದೆಲ್ಲವೂ ಸಹ ಈ ಫೆಬ್ರವರಿ ಎಂಟು ಅಥವಾ ಚುನಾವಣೆ ಘೋಷಣೆ ಆಗೋದ್ರೊಳಗಡೆ ಟೆಂಡರ್ಗೆ ಹೋಗುತ್ತೆ, ಕೆಲಸ ಪ್ರಾರಂಭ ಆಗ್ಬೋದು, ಇಲ್ಲ ಚುನಾವಣೆ ಆದ್ಮೇಲೆ ಮಾಡ್ಬೋದು. ಇದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ನೀವೇನೇನು ಕೆಲಸ ಅಭಿವೃದ್ಧಿಯನ್ನು ಹೇಳ್ತೀರಿ ಅದೆಲ್ಲವನ್ನು ಸಹ ಮಾಡ್ತೀವಿ. ಇಂಧನ ಇಲಾಖೆ ನಿಮಗೆ ಗೊತ್ತು, ಪ್ರತಿ ಒಬ್ಬ ಮನೆಯವ್ರಿಗೂ ಬೇಕಾಗಿರ್ತಕ್ಕಂಥದ್ದು ಒಂದು ಟಿ ಸಿ ಇರ್ಬೋದು, ಲೈನ್ ಇರ್ಬೋದು, ಅಥವಾ ಕಂಬ ಬದಲಾವಣೆ ಇರ್ಬೋದು. ಈ ಎಲ್ಲ ಸಮಸ್ಯೆಗೆ ಅವನೇ ಯಜಮಾನ. ನನ್ನ ತಾಲೂಕಿನಲ್ಲಿ ಒಂದು ಕಂಬ ಬದಲಾವಣೆ ಮಾಡಬೇಕು, ಬಾಬು ಲೆಟರ್ ಬರಿ ಬರಿಬೇಕು ನಾವು, ನಮ್ಮೇ ಮಾಡಪ್ಪ ಅಂತ. ಒಂದು ಟಿ ಸಿ ಬದಲಾವಣೆಗೂ ಅವನು ಕೇಳಬೇಕು. ಇವತ್ತು ನನ್ನ ಹತ್ರ ನೀವೇನು ಬರಂಗಿಲ್ಲ. ಅದರಿಂದ ವಿಶೇಷವಾಗಿ ಪ್ರಪ್ರಥಮವಾಗಿ ತೊಂಬತ್ ಎರಡು ಸಾವಿರದ ಆರು ಏಳರಲ್ಲಿ ಸೆಸ್ಕಾಂ ಪ್ರಾರಂಭ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ಯಾರೂ ಅಧ್ಯಕ್ಷರಾಗಿರ್ಲಿಲ್ಲ. ಪ್ರಪ್ರಥಮವಾಗಿ ಅವರನ್ನ ಅಧ್ಯಕ್ಷರನ್ನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನಮ್ಮ ಸರ್ಕಾರ ಮಾಡಿದೆ. ಅವರ ಕುಟುಂಬದ ಸುದೀರ್ಘ ಈ ಕ್ಷೇತ್ರದ ಸೇವೆಗೆ ಅವ್ರ ತಂದೆ ಇರ್ಬೋದು, ಅವ್ರ ತಾಯಿ ಇರ್ಬೋದು, ಅವ್ರು ಇರ್ಬೋದು, ನಿಮ್ಮೆಲ್ಲರ ಪ್ರೀತಿಯನ್ನ ಇಟ್ಕೊಂಡು ಮಾಡಿರ್ತಕ್ಕಂಥ ಕಾರಣಕ್ಕೆ ಇವತ್ತು ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದೆ. ಇಂಧನ ಇಲಾಖೆಯ ಸಮಸ್ಯೆ ಜನರಿಗೆ ಎಷ್ಟು ಮುಖ್ಯ ಅನ್ನೋದು ನಿಮಗೂ ಗೊತ್ತಿದೆ. ಆ ಸಮಸ್ಯೆಯನ್ನ ಇನ್ನು ಮುಂದೆ ಐವತ್ತು ವರ್ಷ ನೀವು ಯಾವುದನ್ನು ಸಹ ವಿದ್ಯುತ್ ಇಲಾಖೆ ಸಮ್ ಸಮಸ್ಯೆಗೆ ಹೋಗ್ಬಾರ್ದು ಅಂತ ಒಂದು ರೀತಿಯಲ್ಲಿ ಅದನ್ನ ಬಗೆಹರಿಸ್ತಕ್ಕಂಥದ್ದು ಮುಂದಿನ ಒಂದು ವರ್ಷ ಎರಡು ವರ್ಷದೊಳಗೆ ಬಗೆಹರಿಸ್ತಾರೆ. ನೀವೆಲ್ಲರೂ ಸಹ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಇರ್ಬೋದು, ಸ್ಥಳೀಯ ಚುನಾವಣೆ ಇರ್ಬೋದು, ನೀವೆಲ್ಲರೂ ಗಟ್ಟಿಯಾಗಿ ನಿಂತರೆ ಮಾತ್ರ ನಮ್ಗೆ ಶಕ್ತಿ ಬರುತ್ತೆ, ನಾವು ಕೆಲಸ ಮಾಡ್ತಕ್ಕಂಥದಕ್ಕೆ ಅವಕಾಶ ಆಗುತ್ತೆ. ನೀವು ಇವತ್ತು ಪ್ರತಿ ಮನೆಗೆ ಐದು ಗ್ಯಾರಂಟಿ ಏನಿದೆ, ಐದು ಗ್ಯಾರಂಟಿ ಈಗಾಗಲೇ ಹೇಳಿದ್ರು. ಶಕ್ತಿ ಯೋಜನೆ, ಮಹಿಳೆಯರಿಗೆ ಉಚಿತವಾದಂತಹ ಬಸ್ಸು, ಅನ್ನ ಭಾಗ್ಯ, ಹತ್ತು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ದುಡ್ಡು, ಅದರಿಂದ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ನಿಮ್ಮ ಮನೆಗೆ ಬರ್ತಕ್ಕಂಥದ್ದು ಇರ್ಬೋದು. ಸೊ ಮತ್ತು ಜೊತೆಗೆ ಬಹಳ ಉಚಿತವಾದಂಥ ಕರೆಂಟು ಐವತ್ತು, ಅರವತ್ತು, ಎಪ್ಪತ್ತು, ನೂರು, ಇನ್ನೂರು ಯೂನಿಟ್ವರೆಗೂ ಉಚಿತವಾದಂಥ ಕರೆಂಟ್ ಇರ್ಬೋದು, ಯುವ ನಿಧಿ ಇರ್ಬೋದು. ಈ ಐದು ಗ್ಯಾರಂಟಿಯಿಂದ ಈ ರಾಜ್ಯದಲ್ಲಿ ಎಪ್ಪತ್ತು ಸಾವಿರ ಕೋಟಿ ಖರ್ಚಾಗುತ್ತೆ. ನಿಮಗೂ ಸಹ ಪ್ರತಿ ಮನೆಗೆ ಐದರಿಂದ ಆರು ಏಳು ಸಾವಿರ ರೂಪಾಯಿ ದುಡ್ಡು ಬರುತ್ತೆ. ಯಾರೂ ಸಹ ರಾಷ್ಟ್ರ ಈ ಪ್ರಜಾ ಪ್ರಜಾಪ್ರಭುತ್ವದ ಹುಟ್ಟುತ್ತವಿಂದ ಮಾಡಿರಲ್ಲ ಅಂತ ಯೋಜನೆಯನ್ನೇ ಕೊಟ್ಟಿದ್ದೀವಿ. ಪ್ರತಿ ಮನೆ ಮನೆಗೆ ಹೋಗಿ ಕಾರ್ಯಕರ್ತರು ಇದನ್ನ ಅವ್ರ ಗಮನಕ್ಕೆ ತರಬೇಕು. ಅನುಷ್ಠಾನಕ್ಕೂ ಸಹ ಇವತ್ತು ತಾಲೂಕು ಮಟ್ಟದಲ್ಲಿ ಸಮಿತಿ ಮಾಡ್ತಾ ಇದ್ದೀವಿ, ಜಿಲ್ಲಾ ಮಟ್ಟದಲ್ಲಿ ಸಮಿತಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಇದನ್ನ ಅರ್ಥ ಮಾಡ್ಕೊಂಡು ಪ್ರತಿ ಮನೆಗೆ ಅಷ್ಟು ಸುಲಭ ಅಲ್ಲ. ಇವತ್ತು ಬರಗಾಲ, ಈ ಬರಗಾಲದ ಸಮಸ್ಯೆನಲ್ಲಿ ನಿಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥ ಈ ಐದು ಯೋಜನೆಗಳೇನಿದೆ, ಪ್ರತಿ ಮನೆಗೆ ಐದಾರು ಸಾವಿರ ರೂಪಾಯಿ ಏನು ಬರುತ್ತೆ, ಇದನ್ನ ದಯಮಾಡಿ ನೆನೆಸ್ಕೊಂಡು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಚಲುವರಾಯಸ್ವಾಮಿ ಬಾಬಣ್ಣನ ನಿಮ್ಮ ಜೊತೆಲಿ ಇದಾನೆ ಅನ್ಕೊಂಡು ನೀವೆಲ್ಲರೂ ಸಹ ಶಕ್ತಿಯುತವಾಗಿ ಮಾಡಬೇಕು. ಇವತ್ತು ಬರಗಾಲ ಬರಗಾಲ ಬಂದು ಇವತ್ತು ಆರು ತಿಂಗಳಾದ್ರೂ ಸಹ ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂಥ ಹಣವನ್ನು ರಿಲೀಸ್ ಮಾಡಲಿಲ್ಲ. ಮೊನ್ನೆ ಮುಖ್ಯಮಂತ್ರಿಯವರ ನಾಯಕತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನಾಯಕತ್ವದಲ್ಲಿ ಪ್ರತಿಭಟನೆಯನ್ನ, ಹೋರಾಟವನ್ನ ಮಾಡಿದ್ದೀವಿ. ರಾಷ್ಟ್ರ ವ್ಯಾಪ್ತಿ ಇದಕ್ಕೆ ಪ್ರಶಂಸೆ ಸಿಕ್ಕಿದೆ. ಕೇಂದ್ರ ಸರ್ಕಾರ ಇಷ್ಟೊಂದು ರಾಜ್ಯಕ್ಕೆ ಅನ್ಯಾಯ.